ದಿ ವಿಲನ್ ಚಿತ್ರದ ನಂತರ ನಿರ್ದೇಶಕ ಪ್ರೇಮ್ ಯಾವ ಸಿನಿಮಾ ಮಾಡ್ತಾರೆ ಎಂಬ ಕುತೂಹಲಕ್ಕೆ ಬ್ರೇಕ್ ಹಾಕಿದ್ದು, ಈಗಾಗಲೇ ಚಿತ್ರದ ಸ್ಕ್ರಿಪ್ಟ್ ಪೂಜೆ ಮಾಡಿ ಮುಗಿಸಿದ್ದಾರೆ. ಪ್ರೇಮ್ ಮತ್ತು ಪತ್ನಿ ರಕ್ಷಿತಾ ಪ್ರೇಮ್ ಇಬ್ಬರೂ ಸೇರಿ ಹೊಸ ಚಿತ್ರದ ಸ್ಕ್ರಿಪ್ಟ್ ಪೂಜೆ ಮಾಡಿದ್ದಾರೆ. ಮಾರ್ಚ್ ಮೂವತ್ತೊಂದಕ್ಕೆ ರಕ್ಷಿತಾ ಪ್ರೇಮ್ ಅವರ ಹುಟ್ಟುಹಬ್ಬವಿದೆ. ಆ ವಿಶೇಷ ದಿನದಂದು ತಮ್ಮ ಹೊಸ ಪ್ರಾಜೆಕ್ಟ್ ಘೋಷಣೆ ಮಾಡಲಿದ್ದಾರೆ. ಈ ಚಿತ್ರದ ಮೂಲಕ ತಮ್ಮ ಕುಟುಂಬದಿಂದ ಒಬ್ಬರನ್ನ ಚಿತ್ರರಂಗಕ್ಕೆ ಎಂಟ್ರಿ ಕೊಡಲಿದ್ದಾರೆ ಎಂದು ಕೂಡ ಹೇಳಿದ್ದಾರೆ. ಅಲ್ಲಿಗೆ ರಕ್ಷಿತಾ ಅವರ ಸಹೋದರ ಅಭಿಷೇಕ್ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಬಹುತೇಕ ಖಚಿತವಾಗಿದೆ. ಈ ಚಿತ್ರವನ್ನ ಸ್ವತಃ ರಕ್ಷಿತಾ ಪ್ರೇಮ್ ಅವರೇ ನಿರ್ಮಾಣ ಮಾಡ್ತಿದ್ದು, ತಮ್ಮದೇ ಬ್ಯಾನರ್ನಲ್ಲಿ ತಮ್ಮ ಸಹೋದರನನ್ನ ಪರಿಚಯಿಸಲು ಪ್ರೇಮ್ ದಂಪತಿ ಸಜ್ಜಾಗಿದ್ದಾರೆ. ಸದ್ಯ ಸ್ಕ್ರಿಪ್ಟ್ ಪೂಜೆ ಮುಗಿಸಿರುವ ಪ್ರೇಮ್ ಎಕ್ಸ್ಕ್ಯೂಸ್ ಮೀ ಟು ಎಂದು ಸಿನಿಮಾ ಹೆಸರಿಡಲಿದ್ದಾರೆ ಎನ್ನಲಾಗಿದೆ. ವಿಶೇಷ ಅಂದ್ರೆ ಈ ಚಿತ್ರಕ್ಕೆ ನಾಯಕಿಯಾಗಿ ಸುಧಾರಾಣಿ ಅವರ ಮಗಳನ್ನ ಕರೆತರುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಇನ್ನುಳಿದಂತೆ ಆರು ಜನ ಕಲಾವಿದರ ಜೊತೆ ದೊಡ್ಡ ಬಜೆಟ್ ಸಿನಿಮಾ ಮಾಡುವ ಯೋಜನೆಯನ್ನ ಕೂಡ ಪ್ರೇಮ್ ಹಾಕಿಕೊಂಡಿದ್ದು, ಈ ಸಿನಿಮಾ ಬಳಿಕ ಅದನ್ನ ಟೇಕ್ ಆನ್ ಮಾಡಲಿದ್ದಾರಂತೆ. ಅಂತೂ ದಿ ವಿಲನ್ ಸಿನಿಮಾದ ನಂತರ ಪ್ರೇಮ್ ಏನ್ ಮಾಡ್ತಿದ್ದಾರೆ ಎನ್ನುವ ಕುತೂಹಲ ಅವರ ಅಭಿಮಾನಿಗಳಲ್ಲಿ ಇರಬಹುದು. ಈಗ ಈ ಮೂಲಕ ಅವರ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಸುಳಿವು ಸಿಕ್ಕಿದೆ. ಇನ್ನು ರಕ್ಷಿತಾ ಹುಟ್ಟುಹಬ್ಬದ ವಿಶೇಷವಾಗಿ ಅಂದೇ ಚಿತ್ರೀಕರಣ ಕೂಡ ಆರಂಭವಾಗ್ತಿದೆ. ಸಿನಿಮಾ ಟೈಟಲ್ ಹಾಗೂ ಮೋಷನ್ ಪೋಸ್ಟರ್ ಸಹ ಅದೇ ದಿನ ಹೊರಬರಲಿದೆ. ಇನ್ನು ಸುಧಾರಾಣಿ ಪುತ್ರಿ ನಿಧಿ ಈ ಸಿನಿಮಾದ ನಾಯಕಿ ಎನ್ನುವ ಸುದ್ದಿ ಸಹ ಇದೆ. ಆದರೆ ಈ ಬಗ್ಗೆ ಸದ್ಯಕ್ಕೆ ಉತ್ತರ ಸಿಕ್ಕಿಲ್ಲ. ಚಿತ್ರ ಲಾಂಚ್ ಆಗುವ ದಿನವೇ ಸಿನಿಮಾದ ನಾಯಕಿ ಯಾರು ಎನ್ನೋದು ತಿಳಿಯಲಿದೆ. ಅಂದಹಾಗೆ ಹಾಗೇನಾದ್ರೂ ನಿಧಿ ಈ ಸಿನಿಮಾ ಮಾಡಿದ್ರೆ ಇದು ಅವರ ಮೊದಲ ಸಿನಿಮಾ ಆಗಲಿದೆ. ರಕ್ಷಿತಾ ಸಹೋದರ ಅಭಿಷೇಕ್ ನಟನೆಗೆ ಬೇಕಾದ ಎಲ್ಲ ತಯಾರಿಗಳ ನಂತರ ಚಿತ್ರರಂಗಕ್ಕೆ ಬರಲು ಸಿದ್ಧರಾಗಿದ್ದಾರೆ. ಈ ಹಿಂದೆ ದಿ ವಿಲನ್ ಸಿನಿಮಾದ ಹಾಡಿನಲ್ಲಿ ಹೀಗೆ ಬಂದು ಹಾಗೆ ಹೋಗಿದ್ರು. ಇನ್ನೊಂದು ಕಡೆ ಬಹಳ ವರ್ಷಗಳ ಬಳಿಕ ಹೊಸ ತಾರಾ ಬಳಗದ ಜೊತೆಗೆ ಪ್ರೇಮ್ ಸಿನಿಮಾ ಮಾಡ್ತಿದ್ದಾರೆ.